ನಮಸ್ಕಾರ ಎಲ್ರಿಗೂ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ದೋಸೆ ಜೊತೆಗೆ ಟೊಮೆಟೊ ಗೊಜ್ಜು ಮಾಡೋದಕ್ಕೆ ತಯಾರು ಮಾಡ್ಕೊತಾ ಇದ್ದೀನಿ. ಏನು ಗೊತ್ತಾ, ಇವತ್ತು ಬೆಳಗ್ಗೆ ದೋಸೆ ಮಾಡಲೇಬೇಕು ಅನ್ನೋ ಐಡಿಯಾ ಏನಿರಲಿಲ್ಲ. ನಿನ್ನೆ ಇಡ್ಲಿ ಮಾಡಿದ್ದೆ, ಇಡ್ಲಿ ಹಿಟ್ಟು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಅದೇ ಇವತ್ತಿನ ತಿಂಡಿಗೆ ಸಾಕಾಗುತ್ತೆ ಅಂತ ಅನ್ನಿಸ್ತು. ಈಗ ಅದ್ರ ಜೊತೆಗೆ ಚಟ್ನಿ ಯಾವಾಗಲೂ ಬೇಜಾರು ಅಂತ ಇದ್ರು, ಹಾಗಾಗಿ ಟೊಮೆಟೊ ಗೊಜ್ಜು ಮಾಡ್ತಾ ಇದ್ದೀನಿ. ಈ ಟೊಮೆಟೊ ಗೊಜ್ಜು ಕೂಡ ಅಷ್ಟೇ ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಟೊಮೆಟೊ ಗೊಜ್ಜು ಒಂದೊಂದ್ಸಲ ಜಾಸ್ತಿ ಮಾಡಿ ಮಿಕ್ಕಿದಾಗ ಅದನ್ನು ಅನ್ನಕ್ಕೂ ಕೂಡ ಕಲಿಸ್ಕೊಂಡು ತಿಂದಿದ್ದಾರೆ. ನಮ್ಮ ಮನೇಲಿ ಟೊಮೆಟೊ ಗೊಜ್ಜು ಮಾಡಿದಾಗ ಯಾವತ್ತೂ ನಾವು ಬಿಸಾಡಿರೋ ಇತಿಹಾಸನೇ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಟೊಮೆಟೊ ಗೊಜ್ಜು ನಮ್ಮ ಮನೇಲಿ ಜಾಸ್ತಿ ಪ್ರಮಾಣದಲ್ಲಿ ಮಾಡಿದ್ರು ಉಳಿಯೋದಿಲ್ಲ, ಕಮ್ಮಿ ಪ್ರಮಾಣದಲ್ಲಿ ಮಾಡಿದ್ರು ಉಳಿಯೋದಿಲ್ಲ. ಇಲ್ಲಿ ನಾನು ಎರಡೆರಡು ಹಸಿಮೆಣಸಿನ್ಕಾಯಿ ಹಾಗೆ ಎರಡೆರಡು ಮೀಡಿಯಮ್ ಸೈಜ್ ಈರುಳ್ಳಿ ಜೊತೆಗೆ ಒಂದು ಐದರಿಂದ ಆರು ಟೊಮೆಟೊನ ಮೀಡಿಯಮ್ ಸೈಜ್ನಲ್ಲಿ ಹಚ್ಕೊಂಡಿದ್ದೀನಿ. ಈರುಳ್ಳಿ ಟೊಮೆಟೊನ ಚಿಕ್ಕದಾಗೆ ಹಚ್ಕೋಬೇಕು ಅಥವಾ ದೊಡ್ಡದಾಗೆ ಹಚ್ಕೋಬೇಕು ಅನ್ನೋ ರೂಲ್ಸ್ ಏನಿಲ್ಲ ಇದರಲ್ಲಿ. ಹೇಗೆ ಮಾಡಿದ್ರು ಚೆನ್ನಾಗಿದ್ದೇ ಇರುತ್ತೆ. ಈರುಳ್ಳಿ ಟೊಮೆಟೊ ಹಸಿಮೆಣಸಿನ್ಕಾಯಿ ಹಚ್ಕೊಂಡು ಈಗ ಬಾಣಲಿನಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಾಯಕ್ಕಿಟ್ಟು ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಆಪ್ಷನಲ್. ನಾನೊಂದು ಸ್ವಲ್ಪ ಆಯಿತು ಡಬ್ಬಿಲಿ ಅಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಹಾಕ್ಕೊಂಡ್ರೂ ನಡೆಯುತ್ತೆ, ಹಾಕ್ಕೊಂಡಿಲ್ಲ ಅಂದರೂ ನಡೆಯುತ್ತೆ. ಈಗ ಅದ್ರ ಜೊತೆಗೆ ಹಚ್ಚಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನಾವು ಈರುಳ್ಳಿನ ಚೆನ್ನಾಗೇ ಬಾಡಿಸ್ಕೋಬೇಕು ಅಂತ ಹೇಳ್ಬೋದು. ಈರುಳ್ಳಿ ಇದರಲ್ಲಿ ಗಾಜು ಗಾಜಿನ ಥರ ಫುಲ್ ಫ್ರೈ ಆಗಿದ್ರೆ ಚೆಂದ. ಒಗ್ಗರಣೆಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೋಬೇಕಿತ್ತು, ಅಡುಗೆ ಮನೇಲಿ ಖಾಲಿಯಾಗಿತ್ತು. ಹಾಗಾಗಿ ನಮ್ಮ ಮನೆಯವರು ಗಿಡದಿಂದ ಕುಯ್ಕೊಂಬಂದು ಈಗ ಅವರೇ ಕರ್ಬೇವನ್ನ ಸೇರಿಸಿದ್ರು. ಈಗ ಮತ್ತೆ ಚೆನ್ನಾಗಿ ಬಾಡಿಸ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಅಂದರೆ ಚಿಟಿಕೆ ಚಿಟಿಕೆಯಷ್ಟು ಅರಿಶಿಣನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಪೂರ್ತಿಯಾಗಿ ಬಾಡಿದ ನಂತರ ಅಷ್ಟೇನೆ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಐದರಿಂದ ಆರು ಮೀಡಿಯಮ್ ಸೈಜ್ ಟೊಮೆಟೊನ ಇಷ್ಟ ಬಂದಿದ್ದ ರೀತಿಯಲ್ಲಿ ಹಚ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ತೀರಾ ಚಿಕ್ಕದಾಗಿ ಹಚ್ಚೋಕೆ ಹೋಗಿಲ್ಲ, ತೀರಾ ದಪ್ಪದಾಗೂ ಹಚ್ಚೋಕೆ ಹೋಗಿಲ್ಲ, ಮೀಡಿಯಮ್ ಸೈಜ್ನಲ್ಲಿ ಹಚ್ಕೊಂಡು ಅದೇ ನೀರಿಗೆ ಸೇರಿಸ್ಕೊಂಡು ಅದಕ್ಕೆ ಅಂದರೆ ಟೊಮೆಟೊ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಮೊದಲೇ ಹಾಕ್ಕೋಬೇಕು ನಾವು. ಟೊಮೆಟೊ ಬೇಗನೂ ಬಾಡುತ್ತೆ, ಚೆನ್ನಾಗೂ ಇರುತ್ತೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಟೊಮೆಟೊ ಹಾಕಿದ ತಕ್ಷಣ ನಾವು ನೀರನ್ನ ಹಾಕಬಾರ್ದು, ಅದು ಮುಕ್ಕಾಲು ಭಾಗ ಬೆಂದಿರಬೇಕು. ಅಂದರೆ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಕ್ಕಿಟ್ಟಿದ್ದೆ. ಸೊ ಈಗ ಅದು ಕ್ಲೀನಾಗಿ ಬಾಡ್ಕೊಂಡಿದೆ, ಅಂದರೆ ಸಿಪ್ಪೆ ಎಲ್ಲ ಬಿಟ್ಟು ಫುಲ್ಲು ಸ್ಮ್ಯಾಶ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಬಾಡಿದೆ. ಈಗ ಇಲ್ಲಿ ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ಅರ್ಧ ಸ್ಪೂನಷ್ಟು ಸಾಂಬಾರು ಪೌಡ್ರು ಹಾಗೆ ಒಂದು ಚಿಟಕಿ ಬೆಲ್ಲನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವಾಗಲೂ ಅಷ್ಟೇ ನೀರನ್ನು ಲಾಸ್ಟಲ್ಲೇ ಸೇರಿಸ್ಕೊಂಡು ಬಾಡಿಸ್ಬೇಕು. ಇದಾದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿಕೊಂಡು ಮತ್ತೆ ಹಾಗೆ ಫ್ರೈ ಮಾಡಿ ಒಂದೆರಡು ನಿಮಿಷ ಕುದಿಯೋಕೆ ಬಿಟ್ಟಿದ್ದೀನಿ. ಯಾಕಂದರೆ ಇದರಲ್ಲಿ ಬೆಲ್ಲ ಸಾಂಬಾರು ಪುಡಿ ಎಲ್ಲ ಚೆನ್ನಾಗಿ ಕರಗಿ ಗೊಜ್ಜಲ್ಲಿ ಮಿಕ್ಸ್ ಆದ್ರೇ ಚೆಂದ. ಇನ್ನೊಂದು ಕಡೆ ಮನೆಯವರೆಲ್ಲರೂ ತಿಂಡಿ ಕಾಯ್ತಾ ಇದ್ದಾರೆ, ಹಾಗಾಗಿ ದೋಸೆ ಕೂಡ ಹಾಗೆ ಹಾಕಿ ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಇಷ್ಟೊತ್ತವರೆಗೂ ಟೊಮೆಟೊ ಗೊಜ್ಜು ಕುದ್ದಿದ್ದು ಸಾಕು. ಈಗ ಇದನ್ನು ತೆಗೆದು ನೋಡ್ತಾ ಇದ್ದೀನಿ ನೋಡಿ, ಅರೋಮಾ ಕೂಡ ಚೆನ್ನಾಗಿದೆ. ಒಂದೇನು ಗೊತ್ತಾ, ಇದರಲ್ಲಿ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಸಮ ಪ್ರಮಾಣದಲ್ಲಿ ಚೆನ್ನಾಗಿದ್ರೇ ಚೆಂದ ಅಂತ ಹೇಳ್ಬೋದು ಗೊಜ್ಜು. ಬೆಲ್ಲ ಆಪ್ಷನಲ್ ಅಂತ ಇಲ್ಲ, ಬೆಲ್ಲ ಹಾಕಿದ್ರೇ ಚೆಂದ ಗೊಜ್ಜಿಗಂತೂ. ತಿಂಡಿ ರೆಡಿ ಆಗ್ತಿತ್ತು, ಅಷ್ಟರಲ್ಲಿ ನನ್ನ ಮಗ ಓಡ್ ಬಂದ.
ಅಮ್ಮ ಏನೋ ಅಡುಗೆ ಮಾಡ್ತಿದ್ದಾಳಲ್ಲ ಅಂತ ನೋಡ್ತಿದ್ದ, ಬಟ್ ಆಲ್ರೆಡಿ ಅವನು ದೋಸೆ ತಿಂದಾಗಿತ್ತು. ಅದರಿಂದ ಅವ್ನು ಜಾಸ್ತಿ ಏನು ಎಕ್ಸೈಟ್ ಆಗಲಿಲ್ಲ. ಈಗ ದೋಸೆನೂ ರೆಡಿ ಆಯಿತು, ಅದರ ಜೊತೆಗೆ ಟೊಮೆಟೊ ಗೊಜ್ಜು ರೆಡಿ ಆಯಿತು. ಈಗ ತಟ್ಟೆಗೆ ಸರ್ವ್ ಮಾಡ್ತಾ ಇದ್ದೀನಿ. ಈ ಟೊಮೆಟೊ ಗೊಜ್ಜನ್ನ ನಾನು ಪ್ರತ್ಯೇಕವಾಗಿ ದೋಸೆಗೆ ಅಂತಲ್ಲ, ರೊಟ್ಟಿ ಮಾಡಿದಾಗಲೂ ಇದನ್ನೇ ಕೇಳ್ತಾರೆ, ಚಪಾತಿ ಮಾಡಿದಾಗಲೂ ಇದನ್ನೇ ಕೇಳ್ತಾರೆ. ಎಷ್ಟೊಂದು ಸಲ ಅನ್ನ ಟೊಮೆಟೊ ಗೊಜ್ಜು ಮಾಡು ಅಂತಲೇ ಹೇಳಿ ಮಾಡಿಸ್ಕೊಂಡು ತಿಂತಾರೆ. ಇವತ್ತಿನ ತಿಂಡಿ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.